ತಮ್ಮ ಈಗ ಕಣ್ಣು ಕಣ್ಣು ಹುಷಾರು, ಕಣ್ಣು ಹಾಕ್ಬಿಡಿ ಬೇಡ. ಹಾ, ಮದಗಿತ್ತು, ನಗಾಡ್ಲು ನಗಾಡ್ಲು. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಾನಸೊಂದು ಫ್ರೆಂಡ್ದು ಒಂದು ಮದುವೆ ಇದೆ ನಾಳೆ, ಅದಕ್ಕೋಸ್ಕರ ಇವತ್ತು ಇನ್ವೈಟ್ ಮಾಡಿದ್ದಾರೆ ನಮ್ಮನ್ನ, ಬಂದಿದ್ದೀವಿ. ಇವತ್ತು ಏನು ಶಾಸ್ತ್ರ ಅದು? ಅರ್ಶಿನ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಅದನ್ನ ಇವಾಗ ವಿಡಿಯೋ ಅಂದರೆ ಒಂದು ಲಾಗ್ ಇರಲಿ ಅಂತ ಹೇಳಿ ಮಾಡ್ತಾ ಇರೋದು. ಬನ್ನಿ ಲಾಗ್ ನೋಡಿ, ಕೊನೆವರೆಗೂ ಲಾಗ್ ನೋಡಿ ಆಯಿತಾ? ಬನ್ನಿ.
ಇದು ಏನು ಶಾಸ್ತ್ರ ಅಂದರೆ ಮದುವೆ ಹಿಂದಿನ ದಿನ ನಮ್ಮ ಕಡೆ ಮಾಡ್ತಾರೆ. ಅಂದರೆ ಹುಡುಗನ ಕಡೆಯವರು ಹುಡುಗಿಗೆ ಬಂದು ಕಾಲುಂಗುರ ಕಾಲ್ಗೆಜ್ಜೆ ಎಲ್ಲ ಹಾಕಬೇಕು, ಆ ಶಾಸ್ತ್ರ. ಅದನ್ನು ನಮ್ಮ ಸೈಡು ಇಳ್ಳೆವಂತ ಕರೀತಾರೆ. ನಾವು ಇನ್ನೊಂದು ಕಡೆ ಮದುವೆ ಇರೋ ಕಾರಣ ಆ ಮದುವೆ ಮುಗಿಸ್ಕೊಂಡು ಬಂದ್ವಿ. ಆ ಟೈಮಲ್ಲೆಲ್ಲ ಊಟ ಮಾಡ್ತಾಯಿದ್ರು.
ನಮ್ಮ ಕಾಳವ ಫುಲ್ಲು ಬ್ಯಾಟಿಂಗ್, ಸಣ್ಣ ಬಾಳಲ್ಲಿ ಹಾಕಿಬಿಟ್ಟಾರೆ ಯಾಕ ಎಳ್ಳೆ ಕಜೆ ಹಾಕಿಂದು ಹೋಗ್ತಾ ಹೋಗ್ಯದ.
ಸಾಕ್ ಬಿಡ.
ಈಗ ಕಾಣಲ್ಲ ಇಲ್ಲಿ.
ಆಮೇಲೆ ಗ್ಯಾಪಲ್ಲಿ ನಾವು ಒಂದು ಸಣ್ಣ ರೀಲ್ಸ್ ಕೂಡ ಮಾಡಿದ್ವಿ, ನೀವು ನೋಡ್ತಾ ಇರ್ಬೋದು. ಎಲ್ಲ ಮುಗೀತು, ಹಾಗೆ ಕತ್ಲು ಕೂಡ ಆಯಿತು. ಇಳ್ಳೆ ಶಾಸ್ತ್ರ ಇನ್ನೇನು ಸ್ಟಾರ್ಟ್ ಆಗಿದೆ. ಇವಾಗ ಹುಡುಗಿನ ಕರ್ಕೊಂಬರ್ತಿದ್ದಾರೆ. ಇದೇನೋ ಶಾಸ್ತ್ರ ಅಂತಾರೆ. ಪಕ್ಕದ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗಿದ್ರು, ಕರ್ಕೊಂಬಂದರು. ಬರ್ತಾ ಇದೀವಿ.
ಅಯ್ಯೋ, ಹೋದವ್ರು ಯಾವಾಗ ಬರ್ತಾರೆ ಅಂತ ಹೇಳಿ ನಾವು ಕೂಡ ಕಾಯ್ತಾ ಇದ್ವಿ. ಅಂತೂ ಇಂತೂ ಬಂದರು ನೋಡಿ. ಇಲ್ಲಿ ದೀಪ ಹಚ್ತಾ ಇದ್ದಾರೆ. ದೀಪ ಹಚ್ಚಿ ಕೂಡ ಆಯಿತು. ಇವಾಗ ಒಳಗಡೆ ಹೋಗೋದ ಅರ್ಶಿನ ಶಾಸ್ತ್ರ ಇನ್ನೇನು ಪ್ರಾರಂಭ. ಬನ್ನಿ ವಿಡಿಯೋ ನೋಡೋಣ.
ನಮ್ಮೂರಲ್ಲಿ ಒಂದು ಸಣ್ಣ ಸಮಸ್ಯೆ ಇದು, ಅಂದರೆ ಕರೆಂಟು ಹೋಗಿತ್ತು, ಕರೆಂಟ್ ಇರಲಿಲ್ಲ ತುಂಬ ಹೊತ್ತಿಂದ, ಅದಕ್ಕೋಸ್ಕರ ಕತ್ಲು ಸ್ವಲ್ಪ. ನಯ್ಯೋ ತಲೆ ಮೇಲೆ ಎತ್ತು.
ಇವಳೆ ನನ್ನ ಫ್ರೆಂಡ್ ಮದ್ನಿಗಿತ್ತಿ ನೋಡಿ ಫ್ರೆಂಡ್ಸ್, ಫುಲ್ ಅರ್ಶಿನ ಹಚ್ಬಿಟ್ಟಾರೆ, ಮುಖನೇ ಕಾಣಲ್ಲ. ಅವಳ ಮುಖ ಇತ್ತಲ್ಲ, ಅವಳಿಗೆ ನಾಚಿಕೆ ಅಂತೆ.
ಮಾದ್ಗೀತಿಗೆ ಸಿಕ್ಕಾಪಟ್ಟೆ ನಾಚಿಕೆ, ಅದಕ್ಕೆ ಮಕನೇ ಮೇಲೆ ಎತ್ತಾ ಇಲ್ಲ.
ತಿರ್ಗಲ್ಲ ಅವಳು, ಅವಳಿಗೆ ನಾಚಿಕೆ.
ಅಷ್ಟೇ ಅಷ್ಟೇ ಈಗ, ಅಷ್ಟೇ.
ಹಾಯ್ ಗೆಳೆಯರೆ, ಹಾಯ್ ಗೆಳೆಯರೆ, ನಾವು ಇವತ್ತು
ಹಾಯ್ ಗೆಳೆಯರೇ, ಇವ್ರು ಯಾರು ಗುರು?
ಬಂದಿದೆ.
ರಘುವೀರ್ ದೇಸಾಯಿ ಅವರ ಸ್ನೇಹಿತರ.
ನಮ್ ಕಡೆ ಮಾಡೋ ಶಾಸ್ತ್ರ ಈ ತರ ಮಾಡ್ತಾರೆ.
ಇವಳು ಮದ್ಗಿತ್ತಿ ತಂಗಿ ನಂದು ಅಂತ ಹೇಳಿ. ನಂದು ಅಳ್ಬೇಡ ಅಕ್ಕ, ನಾಳೆ ಹೋಗ್ತಾ ಇರೋ ಅಳ್ತಾ ಇದ್ದಾಳೆ, ಹ್ಯಾಪಿ.
ನಿಂದು ಯಾವಾಗ ನಿಂದು ಯಾವಾಗ?
ಇವರೆಲ್ಲ ನಮ್ಮ ಹುಡ್ರು, ರಘುವೀರ್ ದಾಸ್ ದೇಸಾಯಿ ಅವರ ಅಪ್ಪಟ ಅಭಿಮಾನಿ.
ಅಪ್ಪಟ ಅಭಿಮಾನಿ.
ಒಂದ್ ಸ್ವಲ್ಪ ಬಗ್ಕೊಂಡಿದ್ನು ಮಾಡು.
ಅಕ್ಕ ಇಲ್ಲಿ ನೋಡ, ಇಲ್ಲಿ ನೋಡಿ.
ಫೋಟೋನಾ? ಹಂಗೆ ಈ ಕಡೆ ತಿರುಗ್ರಿ, ತಿರುಗ. ಆಯ್ತು, ಹಚ್ಚ.
ಚಿನ್ನು ಬಾರೆ.
ಅವ್ವ, ಕ್ಯಾಮ್ರಾಮನ್ ಸುಸ್ತಾಯ್ತು.
ಅಕ್ಕೋಗೆ ಗಂಡನ ಹೆಸರು ಹೇಳಕ್ಕಾಗತ್ತ ಅಣ್ಣ?
ಕಳ್ಸ ಎತ್ತಿ ನನ್ನ ಹೆಸರನ್ನು ಹೇಳು ಮಗಳೇ.
ಕಳಸೆ ಬೆಳಗ್ಗೆ, ಕಳಸೆ ಬೆಳಗು.
ಅಪ್ಪಿ, ಆ ಮಣೆ ತಕ್ಕ. ಇಷ್ಟು ಉದ್ದೊಂದೊಂದು ಕವಿತೆ ಹೇಳೀಗ.
ಆಯ್ತಾ? ಹೇಳು ಗಂಡನ ಹೆಸರು.
ಅವನೇ ಹೇಳ ಅಂದ್ರೆ ಹೇಳಿ ಈಗ.
ನನ್ ಬೆಲೆ ಇಲ್ಲ.
ಹಂಗೆ ಹೆಸರು ಹೇಳಿದ್ರೆ ಎಲ್ಲರೂ ಕರಿತೀನಿ ಮಹೇಶ್ ಅಂತ.
ನಿಮ್ಮ ಅತ್ತೆ.
ನೋಡಲ್ಲ.
ವರ್ಣಕಲೆ, ಮಹೇಶನ್ ಜೊತೆ ಮಹೇಶ್ ಜೊತೆಯಲ್ಲಿರುವುದು ಜೀವನಕ್ಕೆ ಕಲೆ.
ಅಣ್ಣ, ಇಲ್ಲ ಸ್ವಲ್ಪ ಲಾಗ್ ಮಾಡ. ಇವ್ರು ಅಷ್ಟು ನಮ್ಮಷ್ಟು.
ನಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ.
ನಮಗೂ ಕಳ್ಸಿ, ನಾವು ಹಾಕೊಂತೀವಿ.
ಇದು ಗೃಹಸ್ಥಾಶ್ರಮ.
ಅಲ್ಲ, ನಾ ಸರಿ ಮಾಡ್ಕೊಂತೀರ.
ಇವ್ಳು ಯಾರ ರೇಂಜ್
ನಂದು ನೋಡೆ, ನಂದು ಹಾಯ್ ಮಾಡು. ನಮ್ಮ ಅಕ್ಕಂದೇ ಮದ್ವೆ.
ಹಾಯ್ ಬಿಡೋಣ ನಮ್ಮ ಆಫೀಸ್ ಲಾಗ.
ನಿಮ್ಮ ಆಫೀಸಲ್ಲಿ ಎಲ್ರಿಗೂ ತೋರ್ಸು. ಹಾಂ, ಮದ್ಗಿತ್ತಿ ಇವರು, ಮದ್ಗಿತ್ತಿ ತಂಗಿ ಇವರು, ಮದ್ಗಿತ್ತಿ ತಂಗಿ ಅವ್ರಿಗೆ ಕೂಡ ಹಚ್ಬೇಕಂತೆ.
ಆಂಟಿ ನೋಡೆ, ಈ ಕಡೆ ಫೋಟೋನೇ ತೆಗ್ದಿಲ್ಲ. ಓ ಕೊಂಡ್ಬಿಟ್ಲೆ.
ಹಾಂ, ಆ ಥರ ನೀಟಾಗಿ ಹಚ್ಚಿ.
ಹೋಯ್ ಪುಟ್ಟ, ಅಕ್ಕಿ ಬರ್ ಹೋಯ್.
ಶನು, ವಿಶಾಲು,
ಏಯ್
ಪುಟ್ಟ ಪಡ್ತಾನೆ.
ಹಚ್ರಿ ಹಚ್ರಿ.
ಜಾಸ್ತಿ ಹಚ್ಬಿಡ್ರಿ.
ಓಯ್, ಇವಳು ಯೂಟ್ಯೂಬಲ್ಲಿ ಹಾಕ್ಬಿಟ್ರೆ ಫುಲ್ ಹೈಲೈಟ್ ಆಗ್ಬಿಡ್ತಾಳೆ.
ಅಣ್ಣ, ವಿಡಿಯೋ ಆಫ್ ಮಾಡ.
ಕಾಕ್ಬಿಡ್ತಾನೆ ನಗಾಡ್ತಾಳೆ ಇವಳು.
ನೀ ಯಾಕೆ ನಗಾಡ್ತೀನಿ ನಂದು, ಸುಮ್ನೆ ಇರು.
ಮದ್ಗಿತ್ತಿನೇ ಸುಮ್ಮನ್ ಕುಂತಾಳೆ,
ಇದನ್ನೆಲ್ಲ ಕೊಟ್ ಮಾಡು.
ಮದ್ಗಿತ್ತಿ ತಂಗಿ ಹಾವಳಿ ಮಾಡ್ತಾ ಇದ್ದಾಳೆ.
ಫುಲ್ ಚಿತಲ್ ಪತಲ್.
ಬಾ, ನಾ ಹೊರಟೆ, ಬಾ ಹ್ಮ್, ಬಾ, ಬಿಡು ಬಿಡು ಬಿಡು, ಆ ಕಡೆ ಬಾ.
ಅವ ಹಾಕ್ತದ ತಗ
ನಂದಕ್ಕೂ ಹಾಕು. ಹಾ ಹ್ಮ್ ಹಾಕು.
ನೋಡ.
ತಡಿ, ಅವ್ರು ವಿಡಿಯೋ ಮಾಡ್ತಾ ಇದಾರೆ ಇರು.
ಎಲ್ಲಿ ಎಲ್ಲಿ ಬರ್ಬೇಕು ಮಗ?
ಅಯ್ಯಯ್ಯೋ, ನಾನು ಫೋಟೋನೇ. ಅಕ್ಕ, ಇಲ್ಲಿ ನೋಡೆ.
ನೋಡಕ್ಕಾಗೆ ಇದ್ದಾಳಲ್ಲಿ.
ಅದಕ್ಕಾಗಿ ಪಾಪ ಅಲ್ಲಿಂದ
ಬಂದಾಳೆ.
ಗಂಡನ್ ಬಿಟ್ಟು.
ಅಂದ
ಹಾ, ಗಂಡ ಇದ್ರೆ
ಇಲ್ಲ, ಹಂಗನ್ಬೇಡ.
ಇಷ್ಟಪಟ್ಟು ಬಂದಾಳ.
ಹಾ, ಹೌದಲ್ಲ ನೋಡಮ್ಮ.
ತಮ್ಮ, ಈ ಕಡೆ ತಿರ್ಗಿ ನೀನು ಸ್ವಲ್ಪ.
ಮಗ ಈಚೆಗ್ ತಿರ್ಗೆ, ಹಿಂಗ್ ತಿರ್ಗೆಳೆ.
ನನ್ನ ಮಗನ್ ಲವ್.
ಹಾಂ,
ಹಾ, ಇತ್ಲಾಗ ಅಕ್ಕಿ ಹಾಕು ಮಗ, ಹಿಂಗ ಹಾಕು. ಹ್ಮ್, ಈಗ ಹಾಕು.
ಈಗ ಹಾ, ಅಕ್ಕಿನೇ ಇಲ್ಲ ಅವನ ಕೈಲಿ ಪಾಪ.
ಅಕ್ಕನ ಕೈ ತಲೆ ಮೇಲೆ ಹಾಕು.
ಇಲ್ಲ.
ಹಾಕ ಹಾಕ ಹಾಕ.
ಈ ಕಡೆ ಮಕ ನೋಡ್ ಮಗ.
ಹಾಂ, ಇರಲಿ ಬಿಡಿ.
ಇಲ್ಲ ಇದ್ದಾಳಲ್ಲ.
ಇನ್ನು ಯೂಟ್ಯೂಬ್ ಹಾಕೋಣ. ಹಾಂ, ಶಿಸ್ತು ರೆಡಿ. ಹಾಂ, ಸರಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಬರ್ರಿ.
ಅಂಗಿ ಹಚ್ಬೇಡ್ರಿ.
ಹಾಂ,
ಅದ್ ಕೈ
ದೇವ್ರ ದಯೆಯಿಂದ ಅಂಗಿ ಕಲರ್ ಸೇಮ್ ಇತ್ತು, ಅದಕ್ಕೋಸ್ಕರ ಕಾಣ್ತಾ ಇಲ್ಲ ಸ್ನೇಹಿತರೆ. ಈ ಇದೇ ಬಿಳೆ ಬಣ್ಣ ಆಗಿದ್ರೆ ಈಗ ನಂದು ಅವ್ರದ ರುದ್ರವತಾರ ನೋಡ್ಬೋದಿತ್ತು ನೀವು.
ಅವ ವಿಡಿಯೋ ಮಾಡ್ತಾನೆ ಅದಕ್ಕೆ.
ನಂದು ಅವ್ರ ಅಮ್ಮ ಏನೋ ಮಾತಾಡ್ತಾ ಇದಾರೆ.
ಹಾಕ್ಬಾರ್ದು ಬಿಡ ಮರೆಯ, ತಲೆ ತಲೆ ನೋಡಂಗಿಲ್ಲ.
ಇವರು ಮದ್ನೆಗಿತ್ತೆ ಅಮ್ಮ. ನಾ ಎಡಿಟ್ ಮಾಡಿ
ನೀವು ಪಾಪ ಬರೀ
ಆಯ್ತಾ?
ಏನಂದೆ ಏನಂದೆ ನಂದ ಅಂತ ಗೊತ್ತಿಲ್ಲ.
ಹಾ ಬನ್ನಿ.
ಹಿಂಗೆ
ಸೀಮಾ, ನಾನು ಹೇಳ್ದಾಗೆ ಬಂದಿದ್ರೆ ಹೆಂಗಿರೋದು?
ಪಾಪ ಅವಾಗಿಂದ ಒಂದ್ ಫೋಟೋಗ್ರಾಫರ್ ನಿಂತೈತ್ ಕಣ್ರಿ, ಅವಳ್ದೊಂದ್ ಮಾಡ್ರಿ.
ಹೌದೇ.
ಏ ಇವ್ರದೊಂದು ಹೊಡೆದೆ
ಯಾರ್ದು?
ಅವಳು
ಮರೆಯ.
ನಾನ ಲಾಸ್ಟಿಗೆ ಲಾಸ್ಟಿಗೆ ಬರ್ತೀನಿ, ಇವಳು ಆದ್ಮೇಲೆ ನಂದು.
ಅವ್ರು ನೋಡ್ತಾನೆ ಇಲ್ಲ.
ಸಿಂಚು.
ಅವಳು ಹೆಂಗೆ
ಕತ್ಲಾಗದೆ ಬೆಳಕಾಗಿದ್ರೆ ಸಖತ್ತಾಗಿ ಕ್ಲಾರಿಟಿ ಬರೋದು.
ಮುಂಚೆ ತುಂಬಾ ಸಣ್ಣ ಇದ್ಲು, ಮದ್ವೆ ಆದ್ಮೇಲೆ
ಪುಣ್ಯ ನಾ ಹೋಗೋಣ.
ಹೋಗೆ.
ಯಜಮಾನ್ರು ಜಾಸ್ತಿ ಊಟ ಹಾಕಿ ಹಾಕಿ ಬಾ
ಓಯ್ ಅಪ್ಪೆ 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 ಅಪ್ಪೆ, ಎಣ್ಣೆ ಹಚ್ಚಾಗ ಹಾಕು, ಹೋಗು ಮಗ,
ಏ ಅಕ್ಕ ಇಲ್ಲಿ ನೋಡಿ, ಅಲ್ಲಿ ಮೇಲೆ ಹೊಸ್ತಲ್
ಅಲ್ಲಿ ಕೈ ಹತ್ರ ಇಟ್ಕೊಂಡು ಹೋಗ್ರಿ.
ಹಚ್ಚು. ಹೋಗು ಮಗ, ಹಚ್ಚು.
ಹ್ಮ್ ಹಂಗ ಇಟ್ಕೊಂತೀನಿ.
ಓಯ್ ಹಾಕಿದಂತೆ ಹಚ್ಚ ಹಚ್ಚಿರಲ್ಲ.
ಕಂತವಪ್ಪ
ಎಂತಂದ್ರೆ
ಅರ್ಶಿನ ಎಣ್ಣೆ ಹಚ್ಬೇಕು, ಬರ್ರಿ.
ಈ ಗುಲಾಬಿ ಯಾರು ತೆಗ್ದಿ?
ತಡಿ ತಡಿ, ಬೇಬಿ ಮಗಳು ಕಳ್ಸ್ರ ಐತೆನ.
ಸಿಂಚು ನಿನ್ನ ನೀಟಾಗಿ ವಿಡಿಯೋ ಮಾಡಿ. ಸಿಂಚು ನಿನ್ ಕೂದ್ಲೇ ಕಾಣ್ತಾವ್.
ಅರ್ಶಿನ ಹಚ್ಚೋದ್ಕಿಂತ ಮುಂಚೆ ಕೂದಲು ಸರಿ ಮಾಡ್ಕ, ನಿಂಗೂ ಅರ್ಶಿನ ಹತ್ತಿ ಬಿಡುತ್ತಿಲ್ಲ ಅಂದ್ರೆ.
ಒಂಚೂರು ಕಳ್ಸ್ಕೊಂಡೆ. ಇದು ಮಾಡ್ತಾರೆ ಕಣೆ.
ಬೆಳಕಿಲ್ಲ ಮಾರ ಐತಿ ಇಲ್ಲಿ.
ಕರೆಂಟ್ ಇರ್ಬೇಕಿತ್ತು.
ಕರೆಂಟ್ ಇದ್ರೆ ಚೆನ್ನಾಗಿ ಕಾಣೋದು.
ಒಂದ್ ಗಂಟೆ ತನಕ.
ಕರೆಂಟ್ ಇಲ್ಲ ಮಾರಾರ.
That is the power of Andalli.
Current ಹೋಗುದಾ?
ಹಾ, ಯಾವಾಗಲೂ ಹೆಮ್ಮೆಯಿಂದ ಹೇಳ್ತೀವಿ ನಾವು.
ಕರೆಂಟ್ ಇರಲೇ.
ಇಷ್ಟೊತ್ತಿಂದ ನೀವು ಅರ್ಶಿನ ಹಚ್ಕೊಂಡ್ರಲ್ಲ, ನಿಮ್ಗೆ ಅನುಭವ ಹೆಂಗಾಗ್ತಾ ಇದೆ? ಅದೊಂದು ಸ್ವಲ್ಪ ಅನುಭವ ಹೇಳಿ, ಒಂದೆರಡು ಮಾತು ಹೇಳ ಮರ ಐತೆ, ಮರ್ಯಾದೆ ಪ್ರಶ್ನೆ ಹೇಳು. ಪಾಪ ತುಂಬಾ ನಾಚಿಕೆಯಿಂದ ಇದನ್ನು ಮಾಡ್ತಾ ಇದ್ದಾರೆ, ಅವ್ರು ಹೇಳಲ್ಲ, ನಾನೇ ಆಮೇಲೆ ಹೇಳ್ತೀನಿ.
ಎಲ್ಲ ವಿಡಿಯೋಸ್ ಕಳಿಸಿ.
ಹಾ ಹಾ ರೆಡಿ, ವಿಡಿಯೋ ಮಾಡ್ತಾ ಇದ್ದೀನಿ, ಹಚ್ಚು ನೀನು.
ಅವನ
ಇವ್ರಿಗೆ ನಯು ನಂದು ಯಾರಿಗಾದ್ರೂ ಕಳ್ಸಿ.
ಇದು ಇವ್ ಇದು ಅಲ್ಲ, ಇವ್ರು ಬಂದ್ಬಿಟ್ಟು ನಂದು ತಂಗಿ, ಇವ್ರು ಬಂದ್ಬಿಟ್ಟು ಅಕ್ಕ, ಅಕ್ಕನ ಪಕ್ಕ ಇರೋದು ಫ್ರೆಂಡು, ಅತ್ತೆ ಮಗಳೇ
ಸಿಂಚು ಅತ್ತೆ ಮಗಳು.
ಸಿಂಚು ಅತ್ತೆ ಮಗಳು.
ಸಿಂಚುಗೆ ಸಿಂಚು ನಿನ್ ಕೂದ್ಲಿಗೂ ಅರ್ಶಿನ ಶಾಸ್ತ್ರ.
ಇದು ಬಂದ್ಬಿಟ್ಟು ಅಪ್ಪಿ, ಶಣಪ್ಪಿ.
ದಿಶೆ ಹೋಗ್ ಮಗ, ದಿಶಾ
ಟಾರ್ಚ್ ಹಿಡ್ದಂತ ಅದ್ಭುತವಾದ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ.
ಆಗ
ತಲೆ ಪಾಲಿಗ
ಟಾರ್ಚ್ ಹಿಡ್ದು
ಅವ್ವ.
ಸಾಕ್ ಬಿಡಂದ್ರೆ. ಹಾ, ಅರ್ಶಿನ ಶಾಸ್ತ್ರದಲ್ಲಿ ಕಾಲ್ ಎತ್ತಿದ ನಯನವರಿಗೆ ಧನ್ಯವಾದಗಳು.
ಲೇ
ನಂದು ಇಲ್ಲಿ ಬರ್ತೈತ್ ನೋಡು, ಕಾಲ್ ಬಂದಿತ್ತು.
ಇನ್ನೊಂದ್ಸತಿ ಹಚ್ಬೇಕಂತಲ್ಲ.
ಆಯ್ತಾಯ್ತು. ಆ ಅರ್ಶಿನ ಶಾಸ್ತ್ರ ಮುಕ್ತಾಯಗೊಂಡಿದೆ. ಅರ್ಶಿನ ಶಾಸ್ತ್ರದೊಂದಿಗೆ ನಾವು ನಿಮಗೆ ಇದಕ್ಕೇನಂತ ಕರೀತಾರೆ, ಹಸೆಗೋಡೆಯನ್ನು ತೋರಿಸ್ತಾ ಶುಭ ವಿವಾಹ ನಯನ ಪ್ರವೀಣ ಜೊತೆ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಲ್ಲಿವರೆಗೂ ನೋಡ್ತಾ ಇರಿ Mahesh Manasa YouTube channel, cameraman Darshan ಅವ್ರ ಜೊತೆ.
ನಾನೆಲ್ಲಿ ಕಟ್ ಮಾಡ್ಬೇಡ, ಎಲ್ಲ ಕಡೆ ಹಾಕು.
ಅಪ್ಪಿ, ನೀನು ನನ್ನ ವಯಸ್ಸಿಗೆ ಬರೋ ತನಕನೂ ಈ ವಿಡಿಯೋ ಇರತ್ತೆ. ಹಾ, ಹಚ್ಚಪ್ಪಿ.
ಮದ್ನಿಗಿತ್ತಿಯವರು ಮೊಬೈಲ್ ಮಾತಾಡಕ್
ಅದಕ್ಕೆ
ಮದ್ನಿಗಿತ್ತಿಯವರು ದಯವಿಟ್ಟು ಫೋನನ್ನು ಇಡಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಟ್ರೋಲ್ ಮಾಡ್ತಾರೆ ನೋಡಿ, ಮದ್ನಿಗಿತ್ತಿ ಫೋನ್ ಮಾತಾಡ್ತಾರೆ.
ಎಲ್ರದ್ದಾಯ್ತು, ಮಕ್ಕಳು ಮರಿ ಪಿಳ್ಳೆ ಎಲ್ಲರೂ ಹಾಕಿದ್ದಾರೆ. ಇವರು ಇವ್ರ ತಂಗಿ ಅಲ್ಲ, ಇವ್ರ ತಂಗಿ ಅವರು. ಎಲ್ರನ್ನೂ ಒಂದ್ಸಲ ತೋರ್ಸಂತಡೀರಿ ಅಕ್ಕ, ಎಲ್ಲ ನೋಡ್ಬಿಡ್ರಿ ಒಂದ್ಸಲ.
ನಾನೇ ಬರ್ಬಿಡ್ತೇವೆ ಸುಡಿಗಡಿ.
ಹಾ ಹಾ ಆ, ಹಚ್ಚಿ ಇವಾಗ ಹಚ್ಚಿ ಹಚ್ಚಿ ನಿತ್ತಲ್ಲೇ ಹಚ್ಚಿ ಬೇಕಾರೆ.
ಮಕನೇ ಕಣಕಲ್ಲ ಇವ್ನು ಎಂತ ಫೋಟೋಗ್ರಾಫರ್ ಮಾರ್ಯ.
ಮಗನೇ ಅಂದ್ರೆ ಎಂತ ಮಾಡ್ತೀಯಪ್ಪ, ಎಲ್ಲ ಕರೆಂಟ್ ಪ್ರಾಬ್ಲಮ್ಮು. ಬೆಳಗ್ಗೆ ಆಗಿರ್ ಚೆನ್ನಾಗಿ ಬರೋದು.
ಬೆಳಗ್ಗೆ ಯಾರು ಮಾಡ್ತಾರ?
ಹಚ್ಚ ತಮ್ಮ, ಈಗ ಕಣ್ಣು ಕಣ್ಣು ಹುಷಾರು, ಕಣ್ಣಿ ಹಾಕ್ಬಿಡಿ ಬೇಡ. ಹಾ, ಮದಗಿತ್ತಿ ನಗಾಡ್ದ್ಲು ನಗಾಡ್ದ್ಲು.
ಹಂಗೆ ಮುಟ್ಟಿದಕ್ಕ ಸರಿ ಆಯ್ತು ಬಿಡು.
ಕರೆಂಟ್ ಇಲ್ಲ.
ಕಣ್ಣಿಗೆಲ್ಲ ಹಚ್ಬಿಡ್ನಾ?
ತಡೀರಿ, ಇವ್ರೊಬ್ರು ಇದ್ದಾರೆ.
ನೀನೊಂದು.
ಏಯ್ ನೈನಾ, ನಂದ ನೀನ್ ಈ ಕಡೆ ಬಾ. ನಂದ ನೀನ್ ಈ ಕಡೆ ಬಾ, ಸಿಂಚು ಈ ಕಡೆ ಇರ್ತಾಳೆ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಇವ್ರು.
ನೆಗಾಡ್ರಿ, ಎಷ್ಟೆಷ್ಟೆಲ್ಲ ಯಾರ ಬಾಯಾಗ ಇದಾವೆ ಇಲ್ಲ ನೋಡೋಣ.
ಏ ಚಂದ ಬಂತು.
ತಡಿ ತಡಿ ಹಂಗೆ. ಅಕ್ಕ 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 ಅಕ್ಕ, ಏ ಅಕ್ಕ, ಇಲ್ಲಿ ಇಲ್ಲಿ ನೋಡಕ್ಕ.
ನನ್ನೊಂದು ಫೋಟೋ ಮತ್ತೆ ಯೂಟ್ಯೂಬ್ ಹಾಕ್ಬಿಡ.
ಏನ್ ತಕೋ, ಇವ ಡಿಫ್ರೆಂಟ್ ಇವ.
ಕೊಡ ಕೊಡ.
ಅದಕ್ಕೆ ಪ್ರವೀಣ್.
ನಾನು ಹಾಕವನೆ ವಿಡಿಯೋ ಮಾಡೀನಿ, ನಂಗೆ ಗೊತ್ತಿಲ್ಲ.
ಪ್ರವೀಣ್ ಎಲ್ಲೋದ ಅಣ್ಣ?
ಪ್ರವೀಣ್ ಬಂದ್ ಹೂವಿನ ಗಿಡ ಇಡಪ್ಪ. ಏನು ಹೂವಿನ ಗಿಡ ಗಿಫ್ಟಿಗೆ ಹೂವಿನ ಗಿಡ ಕೊಟ್ಟ.
ಫುಲ್ ಶಿಸ್ತು ಇವರು, ಫುಲ್ ಶಿಸ್ತು. ಬಾಳೆಲೆ ಖಾಲಿ ಮಾಡಿದ್ದಾರೆ ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ.
ಫೋಟೋ ಕಳಿಸ್ರಿ ನೀವು.
ನೋಡು ಮೇಲೆ.
ನೋಡಿ ಫ್ರೆಂಡ್ಸ್, ನನ್ನ ಮದ್ವೆ, ನನ್ನ ಫ್ರೆಂಡ್ ಮದ್ವೆ ಫೈನಲಿ ಮುಗ್ದಿದೆ. ಇವರೇ ಹುಡ್ಗ. ಹಾಯ್ ಮಾಡಿ.